ಅವತ್ತು ಚಲನಚಿತ್ರ ವಾಣಿಜ್ಯ ಮಂಡಳಿಯನ್ನು ಕಟ್ಟಬೇಕಾಗಿದ್ರೆ ಮಾನ್ಯ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಾಗಿದ್ದರು. ತಾವು ಹಣಕಾಸಿನ ಮಂತ್ರಿಗಳಾಗಿ 1 ಕೋಟಿ ಹಣವನ್ನು ಅವತ್ತು ನೀವು ಕೊಟ್ರಿ. 1 ಕೋಟಿ ಹಣವನ್ನು ಇವತ್ತು ನೀವು ನಮಗೆ ಕೊಟ್ರಿ. ಅದೇ ರೀತಿ ನಾನು ಕೇಳಿಕೊಂಡೆ, ದಯಮಾಡಿ ಈ ಒಂದು ಸುಮಾರು ಆಗಲೇ ಒಂದು 10-15 ಲಕ್ಷ, 10-15 ಕೋಟಿ ಸಾಲ ಮಾಡಿಬಿಟ್ಟಿದ್ದೀವಣ್ಣ. ಹಾಗಾಗಿ ದಯಮಾಡಿ ಈ ಒಂದು ನಿರ್ಮಾಪಕರ ಕಟ್ಟಡದ ಏನು ಕಟ್ಟಿದ್ದೀವೋ ಇದಕ್ಕೆ ತಮ್ಮಿಂದ, ತಮ್ಮ ಸರ್ಕಾರದಿಂದ ನಾನು ಆರ್ಥಿಕ ಒಂದು ಇದನ್ನು ತಮ್ಮ ಹತ್ರ ಮನವಿ ಮಾಡ್ತಾ ಇದ್ದೀನಿ. ಖಂಡಿತವಾಗಿ ನೀವು ನನಗೆ ಹೇಳಿದ್ರಿ ಈ ಒಂದು ಚುನಾವಣೆ ಮುಗೀಲಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ನಿಮ್ಮ ಮುಂದೆ ಬೇಡಿಕೆಯನ್ನು ಇಟ್ಟು ಇವತ್ತು ಇಷ್ಟು ಹೊತ್ತು ನಮ್ಮ ಜೊತೆ ಕೂತಿದ್ದೀರ. ಅದು ಯಾವ ರೀತಿ ನಿಮಗೆ ಕೃತಜ್ಞತೆಯನ್ನು ಹೇಳಬೇಕು ನಮಗೆ ಗೊತ್ತಿಲ್ಲ. ಆದರೂ ಇಡೀ ಚಿತ್ರೋದ್ಯಮದ ಪರವಾಗಿ, ಚಿತ್ರರಂಗದ ಪರವಾಗಿ ನಿಮ್ಮನ್ನು ಅತ್ಯಂತ ಸಂತೋಷದಿಂದ ಈ ಸಮಾರಂಭಕ್ಕೆ ಬರಮಾಡಿಕೊಂಡು ನಿಮ್ಮ ಶುಭ ನುಡಿಗಳನ್ನು ಕೇಳಬೇಕು ಅಂತ ಬಹಳಷ್ಟು ಜನ ಕಾದಿದ್ದಾರೆ. ಹಾಗಾಗಿ ನಾನು ಎಲ್ಲ ವಿಚಾರಗಳನ್ನು ತಮ್ಮ ಮುಂದೆ ಇಟ್ಟಿದ್ದೀನಿ. ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ನೀವು ತೀರ್ಮಾನ ತಗೋಬೇಕು ಅಂತ ಹೇಳ್ಬಿಟ್ಟು ಅತ್ಯಂತ ಕಳಕಳಿಯಿಂದ ನಿರ್ಮಾಪಕರ ಸಂಘದ ಪರವಾಗಿ ಇಲ್ಲಿ ನನಗೆ ಅನೇಕ ಜನರ ಹೆಸರನ್ನ ಹೇಳಲೇಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಹೊಂಬಾಳೆ ಫಿಲ್ಮ್ಸ್ನ ವಿಜಯ್ ಕಿರಂದೂರ್ ಅವರು ನಾವು ಹೋದದ್ದು ಕೇಳಿದ ತಕ್ಷಣ ಅವರು ಎರಡು ಮಾತಾಡಲಿಲ್ಲ, ಆ ಒಂದು ಸಹಾಯವನ್ನು ನಮಗೆ ಮಾಡಿದ್ರು. ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಹೀಗೆ ಅನೇಕ ಜನರು ನಮ್ಮನ್ನು ಕೈ ಹಿಡಿದಿದ್ದಾರೆ. ಇವತ್ತು ಕೇರಳದಿಂದ, ಹೈದರಾಬಾದಿಂದ, ತಮಿಳುನಾಡಿಂದ ಬಹಳಷ್ಟು ಜನ ಹಂಚಿಕೆದಾರರು, ನಿರ್ಮಾಪಕರು ಎಲ್ಲರೂ ಕೂಡ ಬಂದಿದ್ದಾರೆ. ಎಲ್ಲರನ್ನ ಹೆಸರನ್ನ ಹೇಳೋಕ್ಕೆ ಇಲ್ಲಿ ಸಾಧ್ಯ ಇಲ್ಲ. ಅವರೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತಾ ಮತ್ತೆ ಮುಂದಿನ ದಿನಗಳಲ್ಲಿ ನಿಮ್ಮ ಸಹಕಾರ ಬೇಕು. ಈಗಾಗಲೇ ನಾವು ಈ ಒಂದು 43 ವರ್ಷದ ನಡೆದು ಬಂದ ದಾರಿಯ ಒಂದು ಸ್ಮರಣ ಸಂಚಿಕೆಯನ್ನು ಹೊರತರ್ತಾ ಇದ್ದೀವಿ. ಒಂದು ಇತಿಹಾಸ ನಿರ್ಮಾಣ ಆಗುತ್ತೆ. ಆ ಸ್ಮರಣ ಸಂಚಿಕೆ 1500 ಪುಟ. ಏನು ನಮ್ಮ ಚಿತ್ರರಂಗ 90 ವರ್ಷದಿಂದ ಯಾರ್ಯಾರು ಏನೇನು ಸಾಧನೆಯನ್ನು ಮಾಡಿದ್ರೋ ಆ ಎಲ್ಲ ಸಾಧನೆಗಳನ್ನು ಮಾಡುವಂಥ ಒಂದು ಪುಸ್ತಕ ಹೊರಬರ್ತಾ ಇದೆ.